ನೋಡ್ರಿ ಗಾಯ್ಸ್, ಹೋಳಿಗೆ ಮಾಡ್ತೀವಿ ಗಾಯ್ಸ್.
ಆರುಷದು ಹತ್ತಲ್ಲ ಅದು ಕಣ್ಣಿಗೆ. ಹಾಂ, ಹತ್ತದ್ರೆ ಸೊ ಒಣಗಿ ಹಾಕಿ ಮ್ಯಾಲೆ ಫ್ಯಾನ್ ಹಾಕಿ ನೋಡ್ರಿ. ಸೊ ಫ್ಯಾನಿನ ಗಾಳಿಗೆ ಅವು ಒಣಗ್ತಾವೆ ಕಂಪ್ಲೀಟ್ಲಿ. ಒಣಗದ್ಮೇಲೆ ಬೇಯಿಸ್ಕೊಂಡು ಬರ್ಬೇಕು ಹೋಗಿ. ಬೇಯಿಸ್ಕೊಂಬಂದ್ಮೇಲೆ ಆಮೇಲೆ ಡಬ್ಬಿಗೆ ಹಾಕಿ ಇಡ್ಬೇಕು ಅವಕ್ಕೆ. Hi everyone, welcome back to the new vlog. ಏನಂದ್ರೆ ಅಕ್ಕಿ ಚೀಲಗಳೆಲ್ಲ ಬಿಚ್ಚಿ ನೋಡ್ರಿ. ಅವತ್ತು ಬಂದೀವಿ ಹಣ ಹಾಗೆ ಕುಂತೀವು. ಸೊಸೈಟಿ ಅಕ್ಕಿ ಆಮೇಲೆ ಮನೆ ಅಕ್ಕಿ ಏನು ಯೂಸ್ ಮಾಡ್ತೀವಲ್ಲ ಅವೆಲ್ಲ ಬ್ಯಾಗ್ ಹಾಗೆ ಕುಂತು ದೊಡ್ಡ ದೊಡ್ಡ ಚೀಲಗಳು ಬಿಚ್ಚಿರಲಿಲ್ಲ. ಇವತ್ತೆಲ್ಲ ಬಿಚ್ಚಿ ಅದಕ್ಕೆಲ್ಲ ಒಳಗೆ ಡಬ್ಬಿಗಳೆಲ್ಲ ಕ್ಲೀನ್ ಮಾಡಿ ಕೆಳಗೆ ಒಂದು ಸ್ವಲ್ಪ ಬೋರಿಕ್ ಪೌಡ್ರ್ ಹಾಕಿ ಮ್ಯಾಲೆ ಮತ್ತು ಅಕ್ಕಿ ಹಾಕಿ ನಡ್ಬಾರ್ಕ ಒಂದು ಸ್ವಲ್ಪ ಮತ್ತು ಉದುರಿಸಿ ಮತ್ತು ಮ್ಯಾಲೆ ಅಕ್ಕಿ ಹಾಕಿ ಇಷ್ಟು ಮೇಂಟೈನ್ ಮಾಡಿಲ್ಲ ಅಂದ್ರೆ ಹುಳ ಆಗ್ಬಿಡ್ತಾವ, ಆಮೇಲೆ ನುಸಿ ಆಗ್ಬಿಡ್ತಾವ ಅಂಥೇಳಿ ಎಲ್ಲ ಇದು ಮಾಡೀನಿ. ಸೊ ಇಷ್ಟೆಲ್ಲ ಆಗ್ಯದ. ಈಗ ಹಿಂಗೆಲ್ಲ ಕುಂತಾವ ನೋಡ್ರಿ ಕಾಲಾಗ ಉಸು ಖಾಲಿ, ಹಿಂಗೆಲ್ಲ ಖಾಲಿ ಮಾಡ್ಬೇಕಿದು ಜಾಗ. ಸೊ ಈಗ ಮಾರ್ಕೆಟಿಂದ ನಾವು ಏನು ಮಾಡ್ತೀವಿ, ಅಕ್ಕಿ ಹಿಟ್ಟದ ಅಂಥೇಳಿ ಹಾಗೆ ತಂದುಬಿಡ್ತೀವಿ ಎಲ್ಲ. ಹೆಂಗೆ ಬೀಸಿರ್ತಾರೋ ಏನು ಕತಿನೋ ಗೊತ್ತಿಲ್ಲ. ಈಗ ಎಷ್ಟೊತ್ತಾಯ್ತು, ನಾನು ನಾಲ್ಕು ಐದು ಸಲ ತೊಳೆದೀನಿ ಈಗ ಅಕ್ಕಿ. ಎಷ್ಟು ಹೊಲಸು ಗಲೀಜು ಹೊಂಟದ ನೀರಾಗ ಅಂತಂದ್ರೆ ಅಷ್ಟು ಕಸ ಹೊಂಟದ. ಸೊ ಲಾಸ್ಟ್ ಇದು ಫೈನಲ್ ನೋಡ್ರಿ, ಇದು ಲಾಸ್ಟ್ ಸತಿ ತೊಳಿಬೇಕಂತ ಹಾಕಿಟ್ಟಿನಿ. ಇಷ್ಟು ಅಂದ್ರೆ ನಮ್ಮ ಹೊಟ್ಟೆಗೆ ಏನೇನೆಲ್ಲ ಹೋತಿರ್ಬೇಕು, ರೆಡಿಮೇಡ ರೆಡಿಮೇಡ ಕಷ್ಟ ಇಲ್ಲ ಅಂಥೇಳಿ ಹಾಗೆ ತರ್ತೀವಿ. ಎಷ್ಟೆಲ್ಲ ಗಲೀಜು ಹೋತಿರ್ಬೇಕು ನಮ್ಮ ಹೊಟ್ಟೆಗ ಅಂಥೇಳಿ ಅದೇ ಯೋಚನೆ ಮಾಡ್ಕೋತಿ ತೊಳಿತಾ ತೊಳಿಲಾಗತ್ತಿದ್ದೀಗ. ಸೊ ಇವತ್ತಿನ ಟಿಫನ್ ಏನಂದ್ರೆ ಸಾಬುದಾಣಿ ಮಾಡ್ಲಾಗತ್ತಿ ನೋಡ್ರಿ. ಇನ್ನೂ ಟಿಫನ್ ಆಗಿಲ್ಲ, ಇವ ಶ್ರೇಯಸ್ ಇನ್ನ ಸ್ಕೂಲಿಗೆ ಹೋಗಿಲ್ಲ ಇವತ್ತು ಮನೆಗೆ ಹನ. ಸೊ ಅದಕ್ಕೆ ಸಾಬುದಾಣಿ ಮಾಡಂತ ಹೇಳಿದ್ದೆ. ಸಾಬುದಾಣಿ ಮಾಡಿ ಆಮೇಲೆ ತಿಂದು, ಆಮೇಲೆ ಇನ್ನೊಂದು ಏನಂದ್ರೆ ಇವೇನು ಅಕ್ಕಿ ತೊಳಿಲ ತೊಳೆದಿನಲ್ಲ, ಇಷ್ಟು ಕ್ಲೀನ್ ಆಗ್ಯಾವ ನೋಡ್ರಿ ಈಗ, ಬೆಳ್ಳಗಾಗ್ಯಾವ. ಸೊ ಇವು ಅಕ್ಕಿ ತೊಳೆದು ಫ್ಯಾನಿನ ಗಾಳಿಗೆ ಆರು ಹಾಕಬೇಕು ಒಂದು ಬಟ್ಟೆ ಮೇಲೆ. ಆರದ್ಮೇಲೆ ಹೋಗಿ ಬೀಸ್ಕೊಂಬಂದು ಆಮೇಲೆ ಇದು ಯೂಸ್ ಮಾಡ್ಬೇಕು ಅಕ್ಕಿ ಹಿಟ್ಟು. ಸೊ ಇಷ್ಟೆಲ್ಲ ಅದ ನೋಡ್ರಿ. ನಾವು ಸುಮ್ ತಂದು ಸುಮ್ ತಿಂತೀವಿ, ಏನೇನೆಲ್ಲ ಹೋತದೋ ಏನೋ ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅನ್ನಿಸ್ತು. ಆದಷ್ಟು ಸಾಧ್ಯ ಆದಷ್ಟು ಹಿಂಗೆ ತಂದು ಟೈಮ್ ಇವತ್ತಿನ ಇವತ್ತಿನ ದಿನ ಹೆಂಗಾಗ್ಯದಂದ್ರೆ ಎಲ್ಲ ವರ್ಕಿಂಗ್ನಾಗ ಇರ್ತಾರೆ, ಟೈಮ್ ಕಡಿಮೆ ಇರ್ತದ. ಸೊ ಟೈಮ್ ಸಿಕ್ಕಾಗ ಒಂದಿನ ಟೈಮ್ ಬಿಡುವು ಮಾಡಿಕೊಂಡು ಈ ಥರ ಮಾಡ್ಕೊಂಡು ಇಟ್ಕೊಂಡೇವಂದ್ರೆ ಸೊ ಏನರ ಸ್ವಲ್ಪರೇ ಹೆಲ್ದಿ ಹೋತದ ಹೊಟ್ಯಾಗ ಅಂತ ಅಷ್ಟೇ, ಮತ್ತೊಂದೇನಿಲ್ಲ.
ಸೊ ಒಣಗಿ ಹಾಕಿ ಮ್ಯಾಲೆ ಫ್ಯಾನ್ ಹಾಕಿ ನೋಡ್ರಿ. ಸೊ ಫ್ಯಾನಿನ ಗಾಳಿಗೆ ಅವು ಒಣಗ್ತಾವೆ ಕಂಪ್ಲೀಟ್ಲಿ. ಒಣಗದ್ಮೇಲೆ ಬೇಯಿಸ್ಕೊಂಡು ಬರ್ಬೇಕು ಹೋಗಿ. ಬೇಯಿಸ್ಕೊಂಬಂದ್ಮೇಲೆ ಆಮೇಲೆ ಡಬ್ಬಿಗೆ ಹಾಕಿ ಇಡ್ಬೇಕು ಅವಕ್ಕೆ. ಇವತ್ತಿನ ಬ್ರೇಕ್ಫಾಸ್ಟ್ ಸಾಬುದಾಣಿ. ಶ್ರೇಯಸ್ ಫೇವ್ರೇಟ್ ಅಂತ ಅದಕ್ಕೆ ಶ್ರೇಯಸ್ ಮಾಡಂತಿದ್ದೆ, ಅದಕ್ಕೆ ಮಾಡೀನಿ. ಆಗ್ತಾ ಇಲ್ಲ.
ನೋಡ್ರಿ ಗೈಸ್, ಹೋಳಿಗೆ ಮಾಡ್ತೀವಿ ಗೈಸ್.
ಹ್ಞೂ ಮಾಡ್ತೆ.
ಅಷ್ಟ
ಹ್ಞೂ
ನಂದ್ರ ಸ್ವಲ್ಪ ಹಾಕಿ,
ಇಷ್ಟಿಟ್ಟರೆ ಹೋಳಿಗೆ ರುಚಿ ಬರ್ತಾವೆ, ಇಲ್ಲ ರುಚಿ ಬರಲ್ಲ.
ನಂದ್ರ ಸ್ವಲ್ಪ ಹಾಕ್ರಿ.
ಬಿಸಿ ಬಿಸಿ ಹೋಳ್ಗೆ, ಮಾವಿನಕಾಯಿ ಸೀಕರ್ಣಿ ಉಂಡ್ರ ಹ್ಞೂ ಏನು ರುಚಿ.
ಮಾವಿನಕಾಯಿ ಸೀಕರ್ಣಿ ಇದಾನ? ಹಾಂ, ಮಾವಿನಕಾಯಿ ಸೀಕರ್ಣಿ ಇದಾನ?
ಹ್ಞೂ ನಿಮ್ಮ ದದ್ದೆಗೂ ಭಾರಿ ಇಷ್ಟಪ್ಪ, ಅವ್ರ ಸಲ ಮ್ಯಾಲ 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 ಮಾಡ್ತಿದ್ದೆ ನಾ. ಈಗೆಲ್ಲ ಮಕ್ಕಳು ಉಣಲ್ಲ, ಮಾಡಲ್ಲ. ಮಾವನ ಸೊಸೆ ಒಬ್ಬಾಕಿ ಉಣಾಕಿ ಒಂದು ಆಳು ಹೋಳ್ಗೆ ಆಕಿ ಸಲುವಾಗಿ ಮಾಡೋದು.
ಎಷ್ಟು ದೊಡ್ಡದಾಗತ್ತ ಮಮ್ಮ.
ಹ್ಞೂ ಇವಾಗೆಲ್ಲ ತಗಡಿನ ಮೇಲೆ ಮಾಡ್ತಿದ್ದೀವಿ ರೀ ನಾವೇ. ತಗಡ ಬಿಟ್ಟಿವಿ ಈಗ. ಸ್ಟೆಪ್ಲರ್ ಶೀಟ್ ಒಂದು ಮಾಸಿ ಆಗಿಬಿಟ್ಟವ. ಈಗ ಇದ್ರ ಮೇಲೆ ಮಾಡ್ಲಾತ್ತೀವಿ, ಈಸಿ ಆಗಿಬಿಟ್ಟದ ಎಲ್ಲನೇ.
ಸೀಕರ್ಣಿ ತೋರಿಸ್ಲಿ. ನೋಡ್ರಿ, ಸೀಕರ್ಣಿ ನಂಗೆ ಶುಗರ್ ಇರ್ಲಾರ್ದ ನಾ ದಿನ ಹೋಳಿಗೆ ಉಂಡೀನಿ.
ಶೀಕರ್ಣಿ.
ಇವಾಗ ಅಂಜಂಜಿ ಒಂದು ದಿವಸ ಉಣ್ಬೇಕಂತ ಮಾಡೀನಿ, ಏನು ಮಾಡ್ತೀನಿ ಗೊತ್ತಿಲ್ಲ. ನೋಡ್ರಿ, ಬೆಳಿಗ್ಗೆ ಆಲೂ ಪಲ್ಯ ಮಾಡಿದ್ದೀವಿ ದೋಸೆಗೆ.
ನಂಗೆ ದೋಸೆ ಮಾಡ್ಕೊಡ್ರ ಮಮ್ಮ ಈಗ.
ಈಗ ಒಬ್ಬಟ್ಟು ಮಾಡಿದ್ದೀನಿ, ಅನ್ನ ಸಾಂಬಾರು ನೈವೇದ್ಯ ಇಡೋದಾಯಿತು. ಸಾಂಬಾರು ಮಾಡಿ ಒಬ್ಬಟ್ಟು ಸಾರಿದೆ.
ಒಬ್ಬಟ್ಟು ಸಾರು.
ಇಲ್ಲ ಹೂರ್ಣ ಮಾಡ್ಕೊಂಡಿದ್ದೀನಿ. ಬಿಸಿ ಹೋಳಿಗೆ ಶ್ವೇತಾ ಉಣ್ತಾಳೆ ಅಂಥೇಳಿ ನಾನಿನ್ನೂ ಮಾಡಿಲ್ಲ, ಇದಿಷ್ಟು ತೆಗ್ದೀನಿ. ಇದೆಲ್ಲ ಆದ್ಮೇಲೆ ನಾನು ಹೋಳಿ ಒಬ್ಬಟ್ಟು ಮಾಡ್ತಿದ್ದೀನಿ. ಹೋಳಿಗೆ ಮಾಡಿ ಕಣ್ಕ ಮಾಡ್ಕೊಂಡಿದ್ದೀನಿ, ನೈವೇದ್ಯ ಹಿಡ್ದೀನಿ. ಸೋಮವಾರ ಇವತ್ತು ಶರಣಬಸವೇಶ್ವರ ಜಾತ್ರೆ ಅಂಥೇಳಿ ನಾನು ಶನಿವಾರ ಮಾಡೋದಾಗಲಿಲ್ಲ, ಇವತ್ತು ಮಾಡಿದ್ದೀನಿ. ಇವ ದೇವ್ರದ್ದು ನೈವೇದ್ಯ ಅಂಥೇಳಿ ಇದು ಮಾಡ್ಕೊಂಡಿದ್ದೆ, ನೈವೇದ್ಯ ಇಷ್ಟು ಮಾಡಿಕೊಂಡೆ ಶರಣಬಸವೇಶ್ವರ ಜಾತ್ರೆದು.
Two thousand years later.
ಆರುಷದು ಹತ್ತಲ್ಲ ಅದು ಕಣ್ಣಿಗೆ. ಹಾಂ ಹತ್ತದ್ರೆ ಅಪ್ಪು ನಿನಗರೆ ಹತ್ಲಿ ಅವ್ರಿಗರೆ ಹತ್ಲಿ
ಅವನಿಗೆ ಎಷ್ಟು ಸರ್ತಿ ಹೇಳಿದ್ದೀನಿ. ಯಾರು ತೆಗ್ದಿದ್ದು?
ಬೇಡಮ್ಮ, ಕಣ್ಣಿಗೆ ಅದು ಹತ್ತಂಗದ ಎಲ್ಲರ ಯಾರಿಗರೆ ನಿಂಗರೆ ಅವ್ರಿಗರೆ
ಫಾರ್ ಸೇಫ್ಟಿ. ಇದ್ರ ಮೇಲೆ ಬೀಳತ್.
ಇರೋ ಬರುತ್ತಲ್ಲ ನಿನ್ಗೆ.
ಹತ್ತಂಗದ ಶ್ರೇಯಸ್.
ನಾ ಒಂದು ಕೈಲೇ ಹಿಡ್ದೆ, ನಾನು ಎರಡು ಕೈ ಹತ್ತಾಗಲ್ಲ.
ಇರೋ.
ಏನೋ ತರ್ತೀನಂತ ಹೊರಗೆ ಹೋಗ್ಯಾರ ನೋಡ್ರಿ, ಇನ್ನೂ ಬಂದಿಲ್ಲ ಮನೆಗೆ. ಅಡುಗೆನೇ ಆಯ್ತು ನಂದು ಮಾಡೋದು. ಅನ್ನ ಪಲಾವ್ ಮಾಡೀನಿ ಇವತ್ತು, ಸ್ವಲ್ಪ ಚೇಂಜ್ ಇರಲಿ ಅಂತ ದಿನ ದಿನ ಅದೇ ಉಂಡು ಅವ್ರಿಗೂ ಬೇಸರ ಬಂದಿರ್ತದ. ಆಮೇಲೆ ಆಲೂಗಡ್ಡೆ ಪಲ್ಯ, ಚಪಾತಿ, ಪಲಾವ್ಗಂತೂ ಮೊಸರು ಅದ, ರಾಯ್ತ ಮಾಡಿಬಿಡ್ತೀನಿ. ಸೊ ಅಷ್ಟು ಉಣ್ತಾರೆ. ಇವತ್ತು ಸೋಮವಾರ ಅಲ್ಲ, ನಾ ರೊಟ್ಟಿ ಮಾಡಲ್ಲ ಇವತ್ತು ನಮ್ಮ ಮನೆ ದೇವ್ರ ಇದ್ರ ಮೇಲೆ.
ಅಕ್ಕ ಎಲ್ಲ ಕನ್ನಡದಾಗ ಇಟ್ಕೊಂಡಿದ್ದೀನಿ.
ಏನು ನೋಡ್ತಿದ್ದೀರಾ?
ಗೇಮ್ ಆಡ್ತಿದ್ದೀವಿ. ಗೇಮ್ ಆಡ್ತಾ ಇದ್ದೀನಿ. ನಾನು ಇಲ್ಲಿ ನಾನು ಇನ್ನ.
ನೋಡಿದ್ರಲ್ರಿ ಏನೇನಾಯ್ತಂತ. ಮಕ್ಕಳ ಇವಾಗ ಹೋದರು ಮನೆಗೆ. ಸೊ ಹಾಗಾಗಿ ಈಗ ನಾವು <clears throat> ಸಮೃದ್ಧಿ ಶ್ರೇಯಸ್ ನಾಳೆ ಸ್ಕೂಲ್ ಅದ. ಸೊ ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಆಯಿತು. ಸೊ ಇಷ್ಟ ಆಯ್ತಾ ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ಲಾಗತ್ತೀನಿ. ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.